ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಎಪ್ಪತ್ನಾಲ್ಕು. ಕೇಳಿದ ಸತ್ಯವನ್ನು ಅರಗಿಸಿಕೊಳ್ಳಲಾಗದೆ ತಲೆ ಸುತ್ತಿದಂತಾಗಿ ಬೀಳುತ್ತಿದ್ದವಳನ್ನು ಎದೆಗೆ ಒರಗಿಸಿಕೊಂಡವನು, ಧೃತಿ ಏನಾಯಿತು, ಕಣ್ಣು ಬಿಡು ಎಂದು ಒಂದೇ ಸಮ ಅವಳ ಕೆನ್ನೆ ತಟ್ಟಿದನು. ನೀತಾ ಹೊಲಕ್ಕೆ ಹನಿ ನೀರಾವರಿ ಅಳವಡಿಸಿದ ಪೈಪಿನ ಮೂಲಕ ಬೊಗಸೆಯಲ್ಲಿಯೇ ಸ್ವಲ್ಪ ನೀರು ತಂದು ಅವಳ ಮುಖಕ್ಕೆ ಚಿಮುಕಿಸುತ್ತಿದ್ದ ಹಾಗೆ ನಿಧಾನವಾಗಿ ಕಣ್ಣು ಬಿಟ್ಟವಳು ಆದಿಯ ಎದೆಗೊರಗಿರುವುದನ್ನು ಅರಿವಾದಾಗ ಅವನಿಂದ ದೂರ ಸರಿದು ನಿಂತಳು. ಧೃತಿ, are you okay? ನಿನಗೆ ಆಗ್ತಿಲ್ಲ ಅಂದ್ರೆ ಮನೆಗೆ ಹೋಗೋಣ ಎಂದರೆ, ಬೇಡ ನೀತಾಕ್ಕ ಎಂದು ಅಲ್ಲಿಯೇ ಬದುವಿನಲ್ಲಿ ಕುಳಿತಳು. ಮೂವರಲ್ಲೂ ನೀರವ ಮೌನ ಆವರಿಸಿತು. ಸ್ವಲ್ಪ ಸಮಯ ಸುಧಾರಿಸಿಕೊಂಡವಳು, ನೀತಾ ಅಕ್ಕ, ಎದೆಯೊಳಗೆ ಅದೆಂತಹ ನೋವನ್ನು ಇಟ್ಟುಕೊಂಡು ಪಿಜಿಯಲ್ಲಿ ನಮಗೆ ಯಾರಿಗೂ ತಿಳಿಸದೆ ಅದು ಹೇಗೆ ಇದ್ದೆ ಎಂದಳು. ಇರಲೇಬೇಕು ಧೃತಿ, ಇಷ್ಟರವರೆಗೆ ನಾನು ಹೇಳಿದ್ದಷ್ಟೇ ಅಲ್ಲ, ಇನ್ನೂ ಕ್ರೂರತೆ ಇದೆ ಅಲ್ಲಿ. ನಾವು ಈ ಕೆಲಸಕ್ಕೆ ಎಂದು ಹೋದ ಮೊದಲ ದಿನವೇ ನಮ್ಮ ವಿಡಿಯೋವನ್ನು ಮಾಡಿ ಇಟ್ಟುಕೊಂಡಿದ್ದಾರೆ. ನಾವು ಏನಾದರೂ ಬೇರೆಯವರಿಗೆ ವಿಷಯವನ್ನು ತಿಳಿಸಿದರೆ ಆ ವಿಡಿಯೋವನ್ನು ವೈರಲ್ ಮಾಡುವುದಾಗಿ ಹೆದರಿಸುತ್ತಾರೆ. ಸಮಾಜದ ಮುಂದೆ ತಲೆ ಎತ್ತಿ ಓಡಾಡುವವರು ಆ ವಿಡಿಯೋ ಸಮಾಜಕ್ಕೆ ತಿಳಿದಾಗ ಅವರ ಮರ್ಯಾದೆ ಏನಾಗಬೇಕು? ಅವರ ಕುಟುಂಬದವರ ಪರಿಸ್ಥಿತಿ ಏನಾಗಬೇಕು? ಈ ಸಮಾಜದಲ್ಲಿ ಬದುಕಲು ಆಗದೆ ಅಂದೆ ಅವರ ಜೀವನವನ್ನು ಅಂತ್ಯ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕೋಸ್ಕರ ಮರ್ಯಾದೆಗೆ ಅಂಜಿ ಎಷ್ಟೋ ಹೆಣ್ಣು ಮಕ್ಕಳು ಇಷ್ಟ ಇಲ್ಲದಿದ್ದರೂ ಈ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಯಾರಲ್ಲಿಯೂ ಈ ಸತ್ಯವನ್ನು ಹೇಳುವ ಸಾಹಸ ಮಾಡುವುದಿಲ್ಲ. ಹಾಗೆ ನಾನು ಕೂಡ ನನ್ನ ವಿಡಿಯೋ ಅವರ ಬಳಿ ಇರುವ ತನಕ ನಾನು ಯಾರಲ್ಲಿಯೂ ಈ ಸತ್ಯವನ್ನು ಹೇಳುವುದಿಲ್ಲ ಎನ್ನುವ ಅತಿಯಾದ ನಂಬಿಕೆ ಅವರಿಗೆ. ನೀತಾ ವಿಡಿಯೋ ಮಾಡಿದ್ದಾರೆ ಎಂದು ಹೇಳುತ್ತಿದ್ದ ಹಾಗೆ ಇನ್ನೂ ಕೋಪಗೊಂಡನು ಆದಿ. ಅಂದ್ರೆ ಹೆಣ್ಣು ಮಕ್ಕಳಿಗೆ ಬ್ಲಾಕ್ ಮೇಲ್ ಮಾಡಿ ಈ ರೀತಿ ಕೆಲಸ ಮಾಡಿಸುತ್ತಿದ್ದಾರಾ ಎಂದನು. ಕೆಲವರಿಗಷ್ಟೇ ಬ್ಲಾಕ್ ಮೇಲ್ ಮಾಡುತ್ತಾರೆ ಸರ್, ಇನ್ನು ಕೆಲವರು ಇಷ್ಟಪಟ್ಟೆ ಈ ಕೆಲಸಕ್ಕೆ ಬಂದಿರುತ್ತಾರೆ. ಕೆಲವು ಹುಡುಗಿಯರು ವೇಶ್ಯಾವಾಟಿಕೆ ಕಸುಬನ್ನೇ ಅವರ ಪ್ರತಿನಿತ್ಯದ ಕೆಲಸವನ್ನಾಗಿ ಮಾರ್ಪಾಡು ಮಾಡಿದ್ದಾರೆ. ಅಂಥವರಿಗೆ ವಿಡಿಯೋ ಯಾವ ಲೆಕ್ಕ ಹೇಳಿ? ಕುಟುಂಬ ಸಮಾಜ ಎಂದು ಹೆದರುವ ನನ್ನಂಥವಳಿಗೆ ಮಾತ್ರ ಸಾಯುವವರೆಗೆ ನೋವು ಎಂದವಳ ಕಣ್ಣಿನಿಂದ ನೀರು ನಿಲ್ಲುತ್ತಲೇ ಇಲ್ಲ. ಸಾಕು ನಿಲ್ಲಿಸು ಅಕ್ಕ, ಆ ಕ್ರೂರತೆಯನ್ನು ನನ್ನಿಂದ ಕೇಳಲು ಆಗುವುದಿಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದರೂ ಸಹ ಹೆಣ್ಣಿಗೆ ಸಿಕ್ಕಿಲ್ಲ. ಒಂದು ಹೆಣ್ಣಿನ ವಿಡಿಯೋ ಇಟ್ಟುಕೊಂಡು ಬ್ಲಾಕ್ ಮೇಲ್ ಮಾಡುತ್ತಾರೆ ಎಂದರೆ ಇನ್ನೆಷ್ಟು ಕೆಟ್ಟವರಿರಬೇಕು ಅವರು. ಸಾಕು, ಇಷ್ಟು ದಿನ ನೀನು ಆ ನರಕದಲ್ಲಿ ಕಷ್ಟಪಟ್ಟಿದ್ದು ಸಾಕು. ಇನ್ನೆಂದೂ ನೀನು ಆ ಕಡೆ ತಲೆ ಹಾಕಿ ಕೂಡ ಮಲಗಬೇಡ. ಹೇಗಿದ್ದರೂ ಮನೆಗೆ ಬಂದಿದ್ದೀಯಲ್ಲ, ನಿಮ್ಮಮ್ಮ ಹೇಳಿದ ಹಾಗೆ ಮದುವೆಯಾಗಿ ಇನ್ನಾದರೂ ಸುಖವಾಗಿರು ಎಂದಳು ಧೃತಿ. ಧೃತಿ ಮದುವೆ ಎನ್ನುತ್ತಿದ್ದ ಹಾಗೆ ನೀತಾಳ ಮುಖದಲ್ಲಿ ಒಂದು ತೆರನಾದ ನಗು ಮೂಡಿತು. ಮದುವೆ ಇದೇ ಮಾತನ್ನು ಎರಡು ವರ್ಷಗಳ ಹಿಂದೆ ಕೇಳಿದ್ದಿದ್ದರೆ ಕಣ್ಣು ಮುಚ್ಚಿಕೊಂಡು ತಾಳಿ ಕಟ್ಟಿಸಿಕೊಳ್ಳುತ್ತಿದ್ದೆ. ಆದರೆ ಈಗ ನಾನು ಕನ್ಯೆಯೂ ಅಲ್ಲ, ಹಾಗಂತ ಪತಿವ್ರತೆಯೂ ಅಲ್ಲ. ಕಂಡ ಕಂಡವರಿಗೆ ಸೆರಗು ಹಾಸುವ ವೇಶ್ಯೆ ನಾನು. ಬಿಟ್ಟು ಅನ್ನು ನೀತಾ ಅಕ್ಕ, ಹಾಗೆಲ್ಲ ಮಾತನಾಡಬೇಡ. ನೀನೇನು ಬೇಕು ಬೇಕು ಎಂದು ಆ ಕೆಲಸಕ್ಕೆ ಹೋಗಿರಲಿಲ್ಲ. ಪರಿಸ್ಥಿತಿ ನಿನ್ನನ್ನು ಆ ಕೆಲಸ ಮಾಡುವ ಹಾಗೆ ಮಾಡಿದೆ. ಯಾಕೆ ನೀತಾ ಅಕ್ಕ, ನಿನ್ನಂಥವಳ ಜೊತೆ ಕಾಮ ತೃತೆ ತೃಷೆ ತೀರಿಸಿಕೊಂಡಂತಹ ಗಂಡಸರು ಯಾರೂ ಮದುವೆಯಾಗಿಲ್ಲವಾ? ಅವರೆಲ್ಲ ಏಕಪತ್ನಿ ವ್ರತಸ್ಥರ? ಹಾಗಾದ್ರೆ ಗಂಡಸಿಗೊಂದು ನ್ಯಾಯ, ಹೆಂಗಸಿಗೊಂದು ನ್ಯಾಯನ? ನಿನ್ನ ಪ್ರಶ್ನೆಗೆ ಉತ್ತರ ನಾನೇ ಅಲ್ಲ, ಯಾರೂ ಕೊಡಲು ಆಗುವುದಿಲ್ಲ ಧೃತಿ. ಒಬ್ಬ ಗಂಡಸು ಒಂದಲ್ಲ ಹತ್ತಾರು ಹೆಣ್ಣು ಮಕ್ಕಳ ಜೊತೆ ಮಲಗಿ ಬಂದರೆ ಅವನನ್ನು ಯಾರೂ ವ್ಯಭಿಚಾರಿ, ವೇಶ್ಯೆ, ಮಾನಗೆಟ್ಟವಳು ಎನ್ನುವುದಿಲ್ಲ. ಬದಲಾಗಿ ಅವನು ಗಂಡಸು ಎಂದು ಹೇಳುತ್ತಾರೆ ಧೃತಿ. ಆದರೆ ಒಂದು ಹೆಣ್ಣು ಆ ರೀತಿಯ ಕೆಲಸ ಮಾಡಿ ಸಮಾಜದ ಎದುರು ನಿಂತಾಗ ಆಳಿಗೊಂದು ಕಲ್ಲು ಎನ್ನುವಂತೆ ಅವಳನ್ನು ನಿಂದನೆ ಮಾಡುತ್ತಾರೆ. ಈಗ ನಾನೊಬ್ಬಳು ಮಸಣದ ಹೂವು. ನನ್ನಂತಹ ನಾಯಿ ಮುಟ್ಟಿದ ಮಡಿಕೆಯನ್ನು ಯಾರು ಮದುವೆಯಾಗಲು ಮುಂದೆ ಬರುತ್ತಾರೆ ಹೇಳು? ಹಾಗೊಂದು ವೇಳೆ ಸತ್ಯವನ್ನು ನಾನು ಮುಚ್ಚಿಟ್ಟು ಮದುವೆಯಾದರೂ ಸಹ ಬೇರೆಯವರಿಗೆ ನಾನು ಮೋಸ ಮಾಡಿದಂತೆ ಆಗುತ್ತದೆ. ನನ್ನತನವನ್ನು ಕೊಂದುಕೊಂಡು ಸುಳ್ಳಿನ ಮೇಲೆ ನನ್ನ ಬದುಕು ಕಟ್ಟಿಕೊಳ್ಳುವುದು ಬೇಕಾ ಹೇಳು? ಹಾಗೆ ಸುಳ್ಳಿನ ಮೇಲೆ ಸೌಧ ಕಟ್ಟುವುದು ನೀರ ಮೇಲಿನ ಗುಳ್ಳೆಯನ್ನು ಗುಳ್ಳೆಯಂತೆ. ಅದು ಯಾವ ಕ್ಷಣದಲ್ಲೂ ಬೇಕಾದರೂ ಒಡೆಯಬಹುದು. ಅಂತಹ ಬದುಕು ನನಗೆ ಬೇಡ ಧೃತಿ. ಮದುವೆ ಎಂಬ ಅಧ್ಯಾಯ ನನ್ನ ಜೀವನಕ್ಕೆ ಬರುವ ಮುಂಚೆಯೇ ನನ್ನಿಂದ ತಪ್ಪಿಸಿಕೊಂಡು ಬಹುದೂರ ಹೋಗಿಯಾಗಿದೆ. ಇನ್ನೆಂದೂ ನನ್ನ ಜೀವನದಲ್ಲಿ ಅದು ಸಾಧ್ಯವಿಲ್ಲ. ಹಾಗಂತ ಎಷ್ಟು ದಿನ ಒಂಟಿಯಾಗಿ ಇರ್ತೀಯ ನೀತಾಕ್ಕ ಎಂದಳು. ಸಾಯುವವರೆಗೂ ಧೃತಿ. ಈಗ ಸದ್ಯಕ್ಕೆ ಅಪ್ಪ ಅಮ್ಮ ನನ್ನ ತಮ್ಮನೇ ನನಗೆ ಎಲ್ಲ. ಹಾಗಂತ ಸಾಯುವಂತಹ ಏಡಿಯೂ ಅಲ್ಲ. ನಾನು ನನ್ನ ಕುಟುಂಬಕ್ಕೋಸ್ಕರ ಬದುಕುತ್ತೇನೆ ಎಂದವಳ ನಿರ್ಧಾರ ಮಾತ್ರ ಅಚಲವಾಗಿತ್ತು. ಯಾರೇ ಬಂದರೂ ಅವಳ ನಿರ್ಧಾರವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎನ್ನುವಂತಿತ್ತು. ಸಾರಿ ನೀತಾ, ಇವತ್ತು ನಮ್ಮಿಂದ ಹಳೆಯದೆಲ್ಲ ನೆನೆದು ನೀನು ನೋವು ತಿನ್ನುವ ಹಾಗೆ ಆಯಿತು ಎಂದು ಆದಿ ಹೇಳಿದರೆ, ಪರವಾಗಿಲ್ಲ ಸರ್, ಸತ್ಯ ಎನ್ನುವುದು ಬೂದಿ ಮುಚ್ಚಿದ ಕೆಂಡದಂತೆ ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕು. ನನ್ನ ಮನದಲ್ಲಿರುವ ನೋವನ್ನು ನಿಮ್ಮ ಮುಂದೆ ಹೇಳಿಕೊಂಡಿದ್ದರಿಂದ ನನ್ನ ಮನಸ್ಸು ಕೂಡ ಸ್ವಲ್ಪ ಹಗುರವಾಯಿತು. ನಿನಗೆ ನನ್ನಿಂದ ನ್ಯಾಯ ಕೊಡಿಸಲು ಆಗದಿದ್ದರೂ ನಿನ್ನ ನೋವಿಗೆ ಕಾರಣರಾದವರಿಗೆ ಖಂಡಿತ ಶಿಕ್ಷೆ ಕೊಡಿಸುತ್ತೇನೆ ನೀತಾ. ಹಾಗೆ ನಿನ್ನ ಹೆಸರು ಹೊರಬಾರದಂತೆ ನೋಡಿಕೊಳ್ಳುತ್ತೇನೆ. ನಿನ್ನಿಂದ ಬೇರೆ ಏನಾದರೂ ಸಹಾಯ ಬೇಕಾದರೆ ಇನ್ನೊಮ್ಮೆ ನಾನು ನಿನ್ನ ಬಳಿ ಬರಬಹುದಲ್ವಾ? ಖಂಡಿತ ಸರ್, ನಿಮಗೆ ಏನೇ ಸಹಾಯ ಬೇಕಾದರೂ ಮಾಡುತ್ತೇನೆ. ಸರಿ, ಆಗಲೇ ಸಮಯವಾಗುತ್ತಿದೆ, ನಿನ್ನನ್ನು ಮನೆಗೆ ಬಿಟ್ಟು ನಾವು ಹೊರಡುತ್ತೇವೆ ಬಾ ಎಂದು ಹೆಜ್ಜೆ ಮುಂದಿರಿಸಿದವನನ್ನು ಆದಿ ಸರ್ ಎಂದು ಕರೆದಿದ್ದಳು.
ಅವಳೆಡೆಗೆ ತಿರುಗಿ ಏನು ಎನ್ನುವಂತೆ ನೋಟ ಹರಿಸಿದರೆ, ಆ ರಾಜಶೇಖರ್ ಹಾಗೂ ಜಯಪ್ರಕಾಶ್ ಇಬ್ಬರಿಗೂ ಟೆರರಿಸ್ಟ್ ಲಿಂಕ್ ಇದೆ. ಅವರಿಬ್ಬರೂ ಮೇಲೆ ಕಾಣುವಷ್ಟು ಒಳ್ಳೆಯವರಲ್ಲ, ನರರೂಪದ ರಾಕ್ಷಸರು. ತಾವು ಬದುಕಲು ಯಾರನ್ನು ಬೇಕಾದರೂ ಕೊಲ್ಲಲು ಹೇಸುವುದಿಲ್ಲ. ಅವರಿಂದ ಸ್ವಲ್ಪ ಹುಷಾರಾಗಿರಿ ಎನ್ನುತ್ತಿದ್ದ ಹಾಗೆಯೇ ಒಡನೆಯೇ ಅವಳ ಬಳಿಗೆ ಬಂದವನು, ಏನು ಹೇಳುತ್ತಿದ್ದೀಯಾ ನೀತಾ? ಟೆರರಿಸ್ಟ್ ಹಾಗಂದ್ರೆ ಏನು? ಈ ಮಾತನ್ನು ನಾನು ನಂಬಲಾಗುತ್ತಿಲ್ಲ ಎಂದನು. ಹೌದು ಸರ್, ಈಗ ಎರಡು ವರ್ಷದ ಹಿಂದೆ ಒಂದು ಚರ್ಚ್ ಮೇಲೆ ಬಾಂಬ್ ದಾಳಿಯಾಯಿತು, ನಿಮಗೆ ಗೊತ್ತೇ ಇದೆ. ಆ ಬಾಂಬ್ ದಾಳಿಯಾಗಲು ಮೂಲ ಕಾರಣ ಟೆರರಿಸ್ಟ್ ಗುಂಪಿನ ನಾಯಕ ಹನೀಫ್ ಬಾಷಾ ಎನ್ನುವವನು. ಅವನು ದೇಶ ಬಿಟ್ಟು ಹೋಗಿದ್ದಾನೆ, ತಲೆಮರೆಸಿಕೊಂಡಿದ್ದಾನೆ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಅವನು ಎಲ್ಲೂ ಹೋಗಿಲ್ಲ. ಜಯಪ್ರಕಾಶ್ ಅವರ ಹೋಟೆಲ್ನಲ್ಲಿಯೇ ಐಷಾರಾಮಿ ಜೀವನ ನಡೆಸುತ್ತಿದ್ದಾನೆ. ಒಮ್ಮೆ ನಾನು ಅವರ ಹೋಟೆಲ್ಗೆ ಹೋದಾಗ ನಾನು ಹೋಗಬೇಕಾಗಿದ್ದ ರೂಮ್ ನಂಬರ್ ಮಿಸ್ ಆಗಿ ಅವನ ರೂಮ್ಗೆ ಹೋಗಿದ್ದೆ. ಆಗಲೇ ನನಗೆ ತಿಳಿದಿದ್ದು ಅವನು ಇಲ್ಲಿ ಹೋಟೆಲ್ ರೂಮಿನಲ್ಲಿ ಇದ್ದಾನೆ ಎಂದು. ಈ ವಿಷಯವನ್ನು ಎಷ್ಟೋ ಬಾರಿ ಕಾನೂನಿಗೆ ತಿಳಿಸಬೇಕು ಎಂದು ಪ್ರಯತ್ನ ಪಟ್ಟೆ. ಆದರೆ ಅದು ನನ್ನಿಂದ ಆಗಲಿಲ್ಲ. ನಾನೊಬ್ಬಳೇ ಆಗಿದ್ದಿದ್ದರೆ ಹೇಗೋ ಹೋರಾಡುತ್ತಿದ್ದೆ. ಆದರೆ ನನ್ನ ಕಣ್ಣ ಮುಂದೆ ನನ್ನ ಕುಟುಂಬ ಬರುತ್ತದೆ. ಅವರನ್ನು ಎದುರು ನಿಲ್ಲಿಸಿ ಹೋರಾಡಲು ನನ್ನಿಂದ ಸಾಧ್ಯವಿಲ್ಲ ಎಂದು ಸತ್ಯ ಗೊತ್ತಿದ್ದರೂ ಬಾಯಿ ಮುಚ್ಚಿ ಸುಮ್ಮನೆ ಇದ್ದೇನೆ ಎಂದವಳ ಕೈ ಹಿಡಿದವನು, thank you Neeta, ಈಗಲೂ ಹನೀಫ್ ಬಾಷಾ ಅಲ್ಲಿಯೇ ಇದ್ದಾನಾ ಎಂದನು ಕೋಪದಲ್ಲಿ. ಹೌದು ಸರ್, ಅವನು ಅಲ್ಲಿಗೆ ಅಲ್ಲಿಯೇ ಇದ್ದಾನೆ ಎನಿಸುತ್ತದೆ. ಅಲ್ಲಿಂದ ಹೊರಗೆ ಹೋದರೆ ಅವನಿಗೆ ಉಳಿಗಾಲ ಇಲ್ಲ ಎಂದು ಅವನಿಗೂ ಕೂಡ ಗೊತ್ತಿದೆ. ಹಾಗಾಗಿ ಎಲ್ಲೂ ಹೋಗದೆ ಅಲ್ಲಿಯೇ ಇದ್ದಾನೆ. ಈಗ ಅವನಿಗೆ ಅದು ಸೇಫೆಸ್ಟ್ ಜಾಗವಾಗಿದೆ. ಈ ವಿಷಯ ನನಗೆ ತಿಳಿಯುವವರೆಗೆ ಮಾತ್ರ ಸೇಫೆಸ್ಟ್ ಜಾಗ ಅದು ಅವನಿಗೆ. ಅಷ್ಟು ದೊಡ್ಡ ಚರ್ಚ್ಗೆ ಬಾಂಬ್ ಇಟ್ಟು ನೂರಾರು ಜನರ ಸಾವಿಗೆ ಕಾರಣನಾದವನಿಗೆ ಇವರು ಜಾಗ ಕೊಟ್ಟ ಕೊಟ್ಟು ರಾಜ್ಯಾತಿಥ್ಯ ಮಾಡುತ್ತಿದ್ದಾರೆ. ಮಾಡಲಿ, ಇನ್ಮುಂದೆ ನೋಡ್ತಾ ಇರು, ಒಬ್ಬೊಬ್ಬರನ್ನು ಹೇಗೆ ಮಟ್ಟ ಹಾಕ್ತೀನಿ ಎಂದು ಹೇಳಿದರೆ, ಅವರನ್ನು ಮಟ್ಟ ಹಾಕುವುದು ನೀವು ಹೇಳಿದಷ್ಟು ಸುಲಭ ಅಲ್ಲ ಸರ್. ಹಾಗೆ ನೀವು ಅವರ ವಿರುದ್ಧ ಹೋಗಬೇಕು ಎಂದರೆ ಪೂರ್ತಿ ಸಾಕ್ಷಿ ಕಲೆ ಹಾಕಲೇಬೇಕು. ಸಾಕ್ಷಿ ಇಲ್ಲದೆ ಹೋದರೆ ನೀವೊಂದು ಕಡೆ ಅವರನ್ನು ಬಂಧಿಸಿದರೆ ಅವರು ಇನ್ನೊಂದು ಕಡೆಯಿಂದ ನುಸುಳಿಕೊಂಡು ಹೋಗಿರುತ್ತಾರೆ. ಆ ಕಲೆ ಅವರಿಗೆ ಹುಟ್ಟಿನಿಂದಲೇ ಕರಗತವಾಗಿ ಬಂದಿದೆ. ಪ್ರಾಮಾಣಿಕ ವ್ಯಕ್ತಿಗಳ ಕುಟುಂಬದವರೇ ಅವರ ಟಾರ್ಗೆಟ್. ನೀವು ಒಂದು ಹೆಜ್ಜೆ ಇಡಬೇಕು ಎಂದರೆ ನೂರು ಬಾರಿ ಯೋಚಿಸಬೇಕು ಎಂದು ಎಚ್ಚರಿಕೆ ನೀಡಿದಳು ಅವಳು. ಅವರು ಎಂತಹ ದುಷ್ಟರು ಎಂದು ಕಣ್ಣಾರೆ ಕಂಡಿದ್ದಾಳೆ ಅವಳು. ಸರಿ ನೀತಾ, ಹೊರಡೋಣ್ವಾ ಎಂದು ಮೂವರು ಅಲ್ಲಿಂದ ಹೊರಟು ಮನೆಗೆ ಬಂದಿದ್ದರು. ಅವರು ಮನೆಗೆ ಬರುವ ವೇಳೆಗಾಗಲೇ ನೀತಾ ತಾಯಿ ಅಡಿಗೆಯನ್ನು ತಯಾರಿಸಿಟ್ಟಿದ್ದರು. ಅಡಿಗೆ ಆಗಿದೆ, ಊಟ ಮಾಡಿ ಎನ್ನುತ್ತಿದ್ದ ಹಾಗೆ ಧೃತಿ ಇನ್ನೇನು ಊಟ ಮಾಡ್ತೀವಿ ಎಂದು ಹೇಳಬೇಕು. ಅಷ್ಟರಲ್ಲಿ, ಇಲ್ಲ ಅಮ್ಮ, ನಮಗೆ ಬೇರೆ ಕೆಲಸ ಇದೆ, ಬರುವಾಗಷ್ಟೇ ಊಟ ಮಾಡಿಕೊಂಡು ಬಂದೆವು, ನಮಗೆ ಈಗ ಹಸಿವಿಲ್ಲ, ನಾನು ಹೊರಡಬೇಕು ಎಂದನು ಆದಿ. ಬರುವಾಗ ಎಲ್ಲಿ ತಿಂದಿದ್ದೇವೆ? ಮನೆಯಲ್ಲಿ ತಿಂಡಿ ತಿಂದಿದ್ದು ಬಿಟ್ಟರೆ ಏನೂ ತಿಂದಿಲ್ಲ. ನನಗೆ ಹೊಟ್ಟೆ ಬೇರೆ ಹಸಿತಿದೆ. ಇವರು ನೋಡಿದರೆ ಹೀಗೆ ಹೇಳಿದರು, ಏನು ಮಾಡುವುದು ಎಂದು ಮನದಲ್ಲಿಯೇ ಮಾತನಾಡಿಕೊಂಡಳು. ಸರ್, ಅಷ್ಟು ದೂರದಿಂದ ಬಂದು ಊಟ ಮಾಡದೆ ಹಾಗೆ ಹೋಗ್ತೀನಿ ಎನ್ನುತ್ತಿದ್ದೀರಾ? ನಮ್ಮಂತಹ ಬಡವರ ಮನೆ ಊಟ ಮಾಡಲು ನಿಮಗೆ ಮುಜುಗರ ಎನಿಸಿದರೆ ಪರವಾಗಿಲ್ಲ ಬಿಡಿ ಎಂದಳು. ಅವಳ ಮಾತು ಕೇಳಿದವನಿಗೆ ಅದೇಕೋ ಬೇಸರ ಮೂಡಿತು. ಹಾಗೆ ಧೃತಿ ಮುಖ ಗಮನಿಸಿದವನಿಗೆ ಅವಳು ಕೂಡ ಬೆಳಗ್ಗೆ ತಿಂದಿರುವುದು, ಮಧ್ಯೆ ಏನೂ ತಿಂದಿಲ್ಲ, ಅವಳಿಗೂ ಹಸಿವಾಗಿರುತ್ತೆ ಎಂದು ಅರಿತವನು, ಹಾಗೇನೂ ಇಲ್ಲ ನೀತಾ, ಸರಿ ಊಟ ಮಾಡಿಕೊಂಡೇ ಹೊರಡುತ್ತೇವೆ ಎಂದವನ ಮಾತು ಕೇಳಿದ ಧೃತಿಗೆ ಆಶ್ಚರ್ಯವಾಗಿತ್ತು. ಮಿಸ್ಟರ್ ಪರ್ಫೆಕ್ಟ್ ಅವರು ತನ್ನ ಮನೆಯಲ್ಲಿಯೇ ಊಟದ ವಿಷಯದಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ತಿನ್ನುವುದಿಲ್ಲ, ಅಂಥದ್ರಲ್ಲಿ ಇಲ್ಲಿ ಅದು ಏಕೆ ಊಟ ಮಾಡುತ್ತಾನೆ ಎನ್ನುವ ಅನುಮಾನ ಅವಳಿಗೆ. ನೆಲದಲ್ಲಿಯೇ ಊಟಕ್ಕೆ ಚಾಪೆ ಹಾಸುತ್ತಿದ್ದ ಹಾಗೆ ಸಹಜವಾಗಿಯೇ ನೆಲದಲ್ಲಿ ಕುಳಿತವನನ್ನು ಕಣ್ಣರಳಿಸಿ ನೋಡುತ್ತಿದ್ದಳು ಧೃತಿ. ಧೃತಿ, ನೀನು ಯಾಕೆ ನಿಂತಿದ್ದೀಯಾ? ಸರ್ ಜೊತೆ ಕುಳಿತು ಊಟ ಮಾಡು ಎಂದರೆ ಅವನು ಪಕ್ಕದಲ್ಲಿ ಕುಳಿತು ಊಟ ಮಾಡಲು ಮುಜುಗರ ಅವಳಿಗೆ. ನಾನು ಆಮೇಲೆ ಊಟ ಮಾಡ್ತೀನಿ ನೀತಾ ಅಕ್ಕ ಎಂದು ನೀತಾ ಜೊತೆ ಸುಮ್ಮನೆ ನಿಂತಳು. ಅವರೊಬ್ಬರಿಗೆ ಊಟ ಮಾಡಲು ಬೇಸರವಾಗಬಹುದು ಧೃತಿ, ನೀನು ಕುಳಿತುಕೋ, ಇಬ್ಬರಿಗೂ ಬಡಿಸಿ ಕೊಡುತ್ತೇನೆ ಎಂದು ನೀತಾಳ ತಾಯಿ ಒತ್ತಾಯ ಮಾಡುತ್ತಿದ್ದ ಹಾಗೆ ಬೇರೆ ಮಾತನಾಡಲು ಅವಕಾಶ ಇಲ್ಲದೆ ಸುಮ್ಮನೆ ಹೋಗಿ ಆದಿಯ ಪಕ್ಕವೇ ಕುಳಿತಳು. ತನ್ನ ಪಕ್ಕ ಬಂದು ಮುಜುಗರದಲ್ಲಿಯೇ ಕುಳಿತವಳನ್ನು ಕಿರುಗಣ್ಣಿನಲ್ಲಿಯೇ ನೋಡಿಕೊಂಡು ಊಟ ಮಾಡತೊಡಗಿದನು. ಸ್ವಚ್ಛತೆಯ ಬಗ್ಗೆ ಯೋಚಿಸದವನು ಖುಷಿಯಲ್ಲಿಯೇ ಊಟ ಮಾಡಿ ಮೇಲೆದ್ದು ಊಟ ತುಂಬಾ ಚೆನ್ನಾಗಿತ್ತು ಎಂದು ಮನಸಾರೆ ಹೊಗಳಿ ತನ್ನ ಕಿಸೆಯಲ್ಲಿದ್ದ ಹಣವನ್ನು ತೆಗೆದು ನೀತಾ ಬೇಡ ಎಂದರು ಅವಳ ಕೈಗಿಟ್ಟು ಇಬ್ಬರು ಬೆಂಗಳೂರಿನ ಕಡೆಗೆ ಮುಖ ಮಾಡಿದರು. ಧನ್ಯವಾದಗಳು. ಮುಂದುವರಿಯುವುದು.